ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Asha vlogs. ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾತ್ರ ಮಾಡೋದು ಮರಿಬೇಡಿ, ಓಕೆನಾ ಫ್ರೆಂಡ್? ನಾನು ಇದು ಸಂಜೆ ವ್ಲಾಗ್ ಮಾಡ್ತಾಯಿದ್ದೀನಿ, ಸಂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಸಂಜೆ ಸ್ವಲ್ಪ ಅಲ್ಲಿ ಇದು ಎಂಬ್ರಾಯ್ಡಿಂಗ್ ಕೊಟ್ಟಿದ್ದೆ ಮಿಷಿನ್ ವರ್ಕಿಗೆ, ಅದಕ್ಕೆ ಅಲ್ಲಿ ಇಸ್ಕೊಬರೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೆ. ನಾನು ನಾನು ಒಬ್ಬಳೇ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ನನ್ನ ಮಕ್ಳು ನನ್ನ ಜೊತೆ ಬರ್ತೀವಿ ಮಮ್ಮಿ ಅಂತಂದರು. ಒಂಥರ ಕ್ಲೈ ಒಂಥರ ಚೆನ್ನಾಗಿತ್ತು, ಸಂಜೆ ಆಗಿತ್ತಲ್ಲ, ಹಸು ಹೆಂಗೆ ನಿಂತ್ಕೊಂಡಿತ್ತು ನೋಡಿ. ಅದಕ್ಕೆ ನಾನು ಇಸ್ಕೊಂಬರೋಣ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀನಿ. ಇಲ್ಲಿ ಇದು ಮಿಷನ್ ವರ್ಕ್, ಇದು ಇದು ಕಂಪ್ಯೂಟರ್ ಮಿಷನ್ ವರ್ಕ್ ಅಂತಾರಲ್ಲ ಆ ಥರದ್ದು. ಇದು ಅದೇ ಮಿಷನ್ ವರ್ಕ್, ಅದು ಸೆಟ್ ಮಾಡಿ ಇಟ್ಬಿಟ್ಟಿರ್ತಾರೆ, ಅದೇ ಮಿಷನ್ ವರ್ಕ್ ಆಗುತ್ತೆ. ಕೈಯಲ್ಲಿ ಮತ್ತೆ ಏನೂ ಮಾಡೋಂಗಿಲ್ಲ, ಮಾರ್ಕ್ ಮಾಡ್ಕೊಂಡು ಅದನ್ನು ಫಿಟ್ ಮಾಡಿಬಿಟ್ಟು ಇಟ್ಬಿಡೋದಷ್ಟೇ. ಇದಕ್ಕೆ ಎರಡು ಲಕ್ಷ ಏನೋ ಗೊತ್ತಿಲ್ಲ, ಮಿಷಿನ್ ಎರಡು ಲಕ್ಷ ಅಂತ ಹೇಳ್ತಾಯಿದ್ರು ಅವರು. ನೋಡಿ, ಈ ಥರ ಫುಲ್ಲು ಥ್ರೆಡ್ಡಿಂಗ್ ಎಲ್ಲ ಹಾಕ್ಬಿಟ್ಟು ನಾವು ಅಲ್ಲಿ ಕಂಪ್ಯೂಟ್ರಲ್ಲಿ ಇದಿರುತ್ತೆ, ಯಾವ ಡಿಸೈನ್ ಅಂತ ಸೆಟ್ ಮಾಡಿಬಿಟ್ಬಿಟ್ರೆ ಅದ್ರ ಪಾಡಿಗೆ ಅದು ಆಗಿರುತ್ತೆ. ನೋಡಿ, ನಾನು ಕೊಟ್ಟಿದ್ದೆ ಮಿಷನ್ ವರ್ಕಿಗೆ, ನಂದೊಂದು ಬ್ಲೌಸ್ ಇತ್ತು, ಅದಕ್ಕೆ ನಂದನ್ನು ಕೊಟ್ಟು ಕಸ್ಟಮರ್ದೊಂದು ಬ್ಲೌಸ್ ಇತ್ತು, ಅದಕ್ಕೇ ಹಾಕೋಕೆ ಕೊಟ್ಟಿದ್ದೆ. ಸಿಂಪಲಾಗಿ ಹಾಕ್ಸ್ಕೊಂಡಿದ್ದೀನಿ ಅಷ್ಟೇ. ಈ ಥರ ಫ ಇದು ಇದು ಸ್ಟೋನ್ದೆಲ್ಲ ಬರೋದಿಲ್ಲ, ಇದು ಕಂಪ್ಯೂಟರ್ ಮಿಷನ್ ವರ್ಕ್ ಆದರೆ ಬರೀ ಥ್ರೆಡ್ಡಿಂದ ಮಾತ್ರ ಬರೋದು. ಇನ್ನು ಲೇಸ್ ಗೀಸ್ ಏನಾದ್ರು ನಾವು ಹಾಕ್ಕೋಬೇಕು ಅಂದರೆ ಚೈನ್, ಬಾಲ್ ಚೈನ್ ಥರ ಚಿಕ್ಕ ಚಿಕ್ಕದಂದರೆ ನಾವೇ ಮಾಡ್ಕೋಬೇಕಷ್ಟೇ, ಗಮ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೋಬೇಕಷ್ಟೇ. ಇವಾಗ ತೊಗೊಂಬಂದೆ ಮನೆಗೆ. ಮನೆಗೆ ಇಸ್ಕೊಂಡ್ಬಿಟ್ಟು ನಾನು ಇದು ಚಾಕ್ಲೇಟ್ ಕೇಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಅಂದ್ಕೊಂಡಿದ್ದೆ ಫೋನಲ್ಲಿ ನೋಡ್ಕೊಂಡಿದ್ದೆ, ಸರಿ ಬರುತ್ತೋ ಇಲ್ವೋ ಅಂದ್ಬಿಟ್ಟು ಫಸ್ಟ್ ಟೈಮ್ ಟ್ರೈ ಮಾಡಿರೋದು ನಾನು. ಅದಕ್ಕೆ ಅದು ರೆಮಿಡಿ ಎಲ್ಲ ತೋರ್ಸೋಕೆ ಹೋಗಲಿಲ್ಲ, ಅದಕ್ಕೆ ಫಸ್ಟ್ ಮಾಡೋಣ, ಆಮೇಲೆ ಬೇಕಾದ್ರೆ ಚೆನ್ನಾಗಿ ಬಂದರೆ ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ಹೇಳೋಣ ಅಂತ ಅಂದ್ಕೊಂಡು ನಾನು ಅದಕ್ಕೇ ಮಾಡಿ ಮಾಡ್ತಾಯಿದ್ದೀನಿ. ಮಾಡಿ ಹೆಂಗೋ ಬೇಕಾಯಿತು, ಒಂದು ಟೆನ್ ಮಿನಿಟ್ಸ್ ಇಟ್ಟಿದ್ದೆ ಅಷ್ಟೇ, ಬೇಕಾಯಿತು. ಎಷ್ಟು ಚೆನ್ನಾಗಿ ಬಂದಿತ್ತು ಮಾತ್ರ, ನನಗೆ ನಂಬೋಕ್ಕಾಗ್ತಿಲ್ಲ ನಾನು ಮಾಡಿದ್ದೀನ ಅಂತ ನನಗೆ ಇದಾಗ್ತಿತ್ತು. ಒನ್ ಟೈಮ್ ಮಾಡಿದ್ದೀನಿ, ಫುಲ್ಲು ಕಲ್ಲಾದಂಗೆ ಆಗ್ಬಿಟ್ಟಿತ್ತು. ಅದು ಗೊತ್ತಾಗಬೇಕಲ್ವ, ನನ್ನ ಮಕ್ಕಳು ತಡೀತಾ ಇಲ್ಲ, ಅದಿನ್ನೂ ಬಿಸಿ ತಡಿಯಮ್ಮು ಅಂತ ಅಂತ ಇದ್ದೀನಿ, ಆದರೂ ತೆಗಿ ತೆಗಿ ಅಂತ ಅಂತಾನೆ ಇದ್ರು. ನೋಡಿ, ಇನ್ನೂ ಸುಡ್ತಾ ಇದೆ ಅದು. ಬಿಸಿ ಇದ್ದಾಗ ಕೋ ಚೆನ್ನಾಗಿರೋದಿಲ್ಲ, ತಣ್ಣಗಾಗಬೇಕು ಸ್ವಲ್ಪ, ಆವಾಗ ಸರಿಯಾಗುತ್ತೆ ತಡಿ ಅಂದರೆ ನಾನು ಆದರೂ ಸರಿ ಮಮ್ಮಿ ನನಗೆ ಕುಯ್ಯು, ನಾನು ತಿನ್ನಬೇಕು ನೋಡ್ಕೊಂಡು ನನ್ನ ಮಗ ಅಂತ ಅಲ್ಲೇ ನಿಂತ್ಕೊಬಿಟ್ಟಿದ್ದೆ, ಆ ಕಡೆ ಈ ಕಡೆ ಅಳ್ಳಾಡ್ತಾ ಇಲ್ಲ. ಫಸ್ಟು ಕೇಕ್ ಮಾಡಿ ಬೇಕು ಮಮ್ಮಿ, ತಿನ್ನಬೇಕು ಬಂತು, ಆಯ್ತು ಆಯಿತು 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 ಅಂದ್ಕೊಂಡು ಅಲ್ಲಿ ಇದ್ರ ಹತ್ರನೇ ನಂಬರ್ಸ್ ಹತ್ರ ನಂಬರ್ ಝೀರೋ ಬಂತು. ಸುಳ್ಳು ಸುಳ್ಳು ಹೇಳ್ತಿರ್ತಾನೆ, ಇನ್ನೂ ಟೂ ಮಿನಿಟ್ಸ್ ಇರುತ್ತೆ, ಎರಡು ನಿಮಿಷ ಇತ್ತು, ಇನ್ನೂ ಝೀರೋ ಬಂತು ಮಮ್ಮಿ, ಝೀರೋ ಬಂತು, ನಾನು ಕೆಲಸ ಮಾಡ್ತಾಯಿದ್ದೀನಿ ಹಂಗೆ ಅಂತ ಇದ್ದೆ. ಎಷ್ಟು ಚೆನ್ನಾಗಿ ಬಂದಿತ್ತು ಮಾತ್ರ ಅಂದರೆ ಸೂಪರಾಗಿ ಬಂದಿತ್ತು, ಸ್ಪಾಂಜಿ ಸ್ಪಾಂಜಿ ಥರ ನೋಡಿ ಸೂಪರಾಗಿತ್ತು ಮಾತ್ರ, ನನಗೆ ಇಷ್ಟ ಆಯಿತು. ಈ ಕಡೆ ಒಂಥರ ರಫು ಇಲ್ಲ, ಈ ಕಡೆ ಸಾಫ್ಟು ಇಲ್ಲ, ಒಂಥರ ಮೀಡಿಯಮಾಗೆ ನಾವು ಹೋಟ್ಲೆಲ್ಲ ತಗೋತೀವಿ, ಇದು ಸಾರಿ ಬೇಕ್ರೆಲ್ಲ ತಗೋತೀವಲ್ಲ ಅದೇ ಥರ ಬಂದಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ ಫ್ರೆಂಡ್, ಇದು ಮಾಡೋಕ್ಕಿಂತ ಮುಂಚೆ ತಿನ್ಕತಾ ಇನ್ನೂ ಬಿಸಿ ಬಿಸಿ ತಿಂತಾವತ್ತೆ. ಈ ಕಡೆ ಬಾರೋ, ಅಲ್ಲಿಂದ ಗಲೀಜಾಗೈತೆ.
ನೋಡಿ ಡ್ಯಾನ್ಸ್ ಆಡ್ಕೊಂಡು ಹೋಗ್ತಾ ಇದ್ದಾನೆ. ನೋಡಿ ಸೂಪರಾಗಿ ಬಂದಿದೆ ಮಾತ್ರ. ಫಸ್ಟ್ ಟೈಮ್ ಮಾಡಿರೋದಲ್ವ ನಾನು, ಚೆನ್ನಾಗಿ ಬಂದಿದೆ ಮಾತ್ರ. ನಾನು ಇದೇ ಫಸ್ಟು ಅಂದರೆ ಓರಿಯೋ ಬಿಸ್ಕೆಟೆಲ್ಲ ಮಾಡ್ತಿದ್ದೆ. ಸೂಪರಾಗಿ ಬಂದಿದೆ ಮಾತ್ರ ಕೇಕ್ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸೂಪರಾಗಿ ಬಂದಿದೆ. ಇದೇ ಫಸ್ಟ್ ಟೈಮ್ ನಾನು ಮಾಡ್ತಾಯಿದ್ದೆ, ಬಿಸ್ಕೆಟಲ್ಲಿ ಮಾಡ್ಕೊತಾ ಇದ್ದೆ, ಆದರೆ ಮೈದಾ ಹಿಟ್ಟಲ್ಲಿ ಯಾವತ್ತೂ ಮಾಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಮಾಡಿದ್ದೀನಿ. ಎಷ್ಟು ಸೂಪರಾಗಿದೆ ಗೊತ್ತಾ ಮಾತ್ರ. ಈ ಕಡೆ ಶುಗರು ಇಲ್ಲ ಜಾಸ್ತಿ, ಈ ಕಡೆ ಇದು ಇಲ್ಲ. ಮಕ್ಳಿಗೆ ಮಾತ್ರ ಸ್ನ್ಯಾಕ್ಸಿಗೆಲ್ಲ ನೀವು ನೈಟ್ ಮಾಡ್ಕೊಂಬಿಟ್ರೆ ಹಂಗೆ ಇಟ್ಬಿಟ್ರೆ ಬೆಳಗ್ಗೆ ಬಾಕ್ಸಿಗೆ ಹಾಕೊಂಡು ಕಳಿಸ್ಬೋದು. ಪಾಪ ಹೊರಗಡೆಲ್ಲ ಹೋಗಿ ತಿನ್ಸೋಕ್ಕೆ ಏನೋ ಭಯ ಒಂಥರ, ಏನು ಚೆನ್ನಾಗಿರುತ್ತೋ ಏನೋ ಅಂತ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಮಾತ್ರ, ಚೆನ್ನಾಗಿ ಬಂದಿದೆ ಬಿಸಿ ಬಿಸಿದು. ನಾನು ಓವನಲ್ಲೇ ಮಾಡಿದ್ದೀನಿ, ನೀವು ಬೇಕಾದ್ರೆ ಒಲೆಯಲ್ಲೂ ಮಾಡ್ಕೋಬೋದು. ನನಗೆ ಫಸ್ಟ್ ಟೈಮ್ ಮಾಡಿರೋದಲ್ವ, ಅದಕ್ಕೆ ಹೆಂಗಿರುತ್ತೆ ಏನು ಅಂದ್ಬಿಟ್ಟು ನಾನು ರೆಮಿಡಿ ತೋರಿಸಿಲ್ಲ. ನೆಕ್ಸ್ಟ್ ಟೈಮ್ ಮಾಡ್ತೀನಲ್ವ, ಅದನ್ನು ತೋರಿಸ್ತೀನಿ ನಿಮಗೆ ಮಾತ್ರ. ಚೆನ್ನಾಗಿ ಬಂದಿತ್ತು ಮಾತ್ರ. ನನ್ನ ಮಕ್ಕಳು ತಗೊಂಡು ತಗೊಂಡು ತಿಂತಾಯಿದ್ದಾರೆ ಸುಮ್ಮನೆ. ಅದಕ್ಕೇ ನಮ್ಮ ಮನೇಲಿ ಬರ್ತಾರಲ್ಲ ಅವ್ರಿಗೊಂದು ಎರಡು ಕೊಟ್ಟು ಬಾಕ್ಸಿಗೆ ನಾಳೆ ಸ್ನ್ಯಾಕ್ಸಿಗೆ ಹಾಕೋಣ ಅಂದ್ಬಿಟ್ಟು ಇಟ್ಟಿದ್ದೀನಿ. ಇನ್ನೇನಿಲ್ಲ, ಸಾಂಬಾರು ಮಾಡಿದ್ದೀನಿ ನೋಡಿ. ಪಾತ್ರೆ ಎಲ್ಲ ಒಂಚೂರಿದೆ, ವಾಶ್ ಮಾಡಬೇಕು. ವಾಶ್ ಮಾಡ್ಬಿಟ್ಟು ಅವ್ರು ಓದ್ಕೊತಾ ಇದ್ರು, ಅದಕ್ಕೆ ನೋಡಿ ಸಾಂಬಾರು ಬಸ್ಸಾರು ಮಾಡಿದ್ದೀನಿ. ಕಾಳು ಹುರಿದಿದ್ದೆ ನೋಡಿ, ಹುರುಳಿಕಾಳು ಬಸ್ಸಾರು ಮಾಡಿದ್ದೀನಿ. ಹುರುಳಿಕಾಳು ಬಸ್ಸಾರು ಮಾಡ್ಕೊಂಡಿದ್ದೆ, ಕಾಳೆಲ್ಲ ಹುರ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಒಂಚೂರು ಬಿಸಿ ಮುದ್ದೆ ಮಾಡ್ಕೊಂಡ್ರೆ ಸಾಕು. ಅವ್ರು ಅದು ಇದು ತಿಂತಾರಲ್ಲ ಇವಾಗ ಕೇಕೆಲ್ಲ, ಲೈಟಾಗಿ ಒಂಚೂರು ಚೂರು ಸಣ್ಣ ಸಣ್ಣ ಮುದ್ದೆ ಮಾಡ್ತೀನಿ. ಆಮೇಲೆ ನಾನು ಒಂದು ನಾಲ್ಕು ಪಾತ್ರೆ ತೊಳೆದ್ಬಿಟ್ಟು ಇನ್ನೇನಿಲ್ಲ, ಬೆಳಗ್ಗೆಗೆ ಏನು ತಿಂಡಿ ಮಾಡೋದು ಏನೋ ಇದೇ ಯೋಚನೆ ಆಗ್ಬಿಡುತ್ತೆ ನನಗಂತೂ. ಇನ್ನೇನಿಲ್ಲ, ಸಾಂಬಾರು ಐತೆ, ಅದಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ಅಷ್ಟೇ ಪಾತ್ರೆ ಎಲ್ಲ ತೊಳೆದ್ಬಿಡ್ತೀನಿ. ತೊಳೆದ್ಬಿಟ್ಟು ನಾನು ಆಮೇಲೆ ಬೇಕಾದ್ರೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಕೇಕ್ ಮಾಡ್ತಾಯಿದ್ದೆ. ಫಸ್ಟ್ ಟೈಮ್ ಅಂದರೆ ಚೆನ್ನಾಗಿ ಬಂದಿತ್ತು. ಓವನಲ್ಲಿ ಮಾಡಿದ್ನಲ್ಲ, ಅದಕ್ಕೆ ನನಗೂ ಇಷ್ಟ ಆಯಿತು ಮಾತ್ರ. ನಾನು ಇದು ಒಂದು ಮೋಲ್ಡ್ ತೊಗೊಂಡಿದ್ದೆ. ಯಾವಾಗಲೂ ಒಂದು ದಿವಸ ಹೋಗಿದ್ನ ಅಂಗಡಿ, ಪಾತ್ರೆ ಅಂಗಡೀಲಿ ಇರಲಿ ಬಿಡು, ನಾನು ಮಾಡೋಕ್ಕೆ ಬರ್ತಾ ಇರಲಿಲ್ಲ ನನಗೆ, ಆದ್ರೂ ಬಿಡು ನೋಡೋಣ ಚೆನ್ನಾಗಿ ಬರುತ್ತೆ ಅನ್ಕೊಂಡು ತೊಗೊಂಡಿದ್ದೆ. ಇವತ್ತು ಮಾಡಿದ್ದೀನಲ್ವಾ, ಬಂದಿತ್ತು. ಬಟರ್ ಪೇಪರ್ ಹಾಕ್ಕೊಂಡು ಮಾಡಿದ್ದೀನಿ, ಚೆನ್ನಾಗಿ ಬಂದಿತ್ತು ಮಾತ್ರ. ಶುಗರು ಜಾಸ್ತಿನೇ ಇಲ್ಲ, ಸಪ್ಪೆನೇ ಇಲ್ಲ, ಮಾತ್ರ ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ ಮಾತ್ರ. ನಾನು cocoa powder, baking soda, baking powder ಎಲ್ಲ ಅಂಗಡೀಲಿ ತೊಗೊಬಂದಿದ್ದೀನಿ. ನೀವು ಅಂಗಡಿ ತಂದುಬಿಟ್ಟೆ ಮಾಡಬೇಕು. ಇದು ನಮ್ಮದು ಬೇರೆ ಕಡೆ ನನಗೆ ಗೊತ್ತಿರೋದು, ಒಟ್ಟಿಗೆ ಬೇಗ ಎಲ್ಲ ಫೋನ ನೋಡ್ಕೊಂಡಿದ್ದೆ, ನೋಡ್ಕೊಂಬಿಟ್ಟು ಎಲ್ಲ ತೊಗೊಬಂದೆ. ತೊಗೊಬಿಟ್ಟು ಮೈದಾ ಹಿಟ್ಟು ಮಾತ್ರ ಮನೇಲಿತ್ತು, ಇನ್ನೇನಿಲ್ಲ. ಮಾಮೂಲಿ ಆಯಲ್ಲು, ಶುಗರು ಮತ್ತು ಬೇಕಾದ್ರೆ ನೀವು ಮಜ್ಜಿಗೆ ಅದನ್ನ ಹಾಕೋಬೇಕಂದ್ರೆ ಚೆನ್ನಾಗಿತ್ತು ಮಾತ್ರ. ಸೂಪರ್ ಬಂದಿತ್ತು, ಸ್ಪಾಂಜ್ ಸ್ಪಾಂಜ್ ಥರ ಸೂಪರಾಗಿದೆ ಮಾತ್ರ. ಪಾತ್ರೆ ಎಲ್ಲ ತೊಳೆದ್ಬಿಡ್ತೀನಿ, ತೊಳೆದ್ಬಿಟ್ಟು ಪಟ ಪಟ ಅಂತ. ಇನ್ನೇನಿಲ್ಲ.
ಪಾತ್ರೆ ಎಲ್ಲ ತೊಳೆದೆ, ಪಾತ್ರೆ ತೊಳೆದ್ಬಿಟ್ಟು ಬಿಸಿ ಬಿಸಿ ಮುದ್ದೆ ಸಾಂಬಾರು ಕಾಳೆಲ್ಲ ಮಾಡಿದ್ನಲ್ಲ, ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡೆ. ಕಾಳು ಮಾಡಿ ಬಸ್ಸಾರು ಮಾತ್ರ ಹುಳ್ಳಿ ಕಾಳ್ದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇವತ್ತಿಗಿಂತ ನಾಳೆಗೆ ಮಾತ್ರ ಸೂಪರಾಗಿರುತ್ತೆ. ಟೇಸ್ಟ್ ಒಂಥರ ಚೆಂದ. ಹುಳ್ಳಿಕಾಳು ಬಸ್ಸಾರು ಮತ್ತು ಅವರೆಕಾಳು ಬಸ್ಸಾರು ಮತ್ತು ಈ ಥರ ಬಸ್ಸಾರುಗಳು ಮಾತ್ರ ಟೇ ಒಂದೇ ಹೆಸ್ರಿಗಿಂತ ಬಸ್ಸಾರು ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ. ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ಮುದ್ದೆ ಊಟ ಮಾಡಬೇಕು ಅನಿಸುತ್ತೆ. ಇವಾಗ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇದು ಮಾರ್ನಿಂಗ್ ರುಟೀನ್ ಮಾಡ್ತಾಯಿದ್ದೀನಿ. ರಾತ್ರಿ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಬೇಗ ಊಟ ಎಲ್ಲ ಮಾಡ್ಕೊಂಡು ಮನ್ಕೊಂಬಿಟ್ಟೆ. ಬೆಳಗ್ಗೆ ಎದ್ಬಿಟ್ಟು ನಾನು ಇನ್ನೇನು ಮಾಮೂಲಿ ಯಾವಾಗಲೂ ರುಟೀನ್ ಇದ್ದೇ ಇರುತ್ತಲ್ಲ, ಬಿಸಿನೀರು ನಾನು ಯಾವಾಗಲೂ ದೇವ್ರ ಮುಖ ನೋಡ್ಕೊಂಡು ಬಂದುಬಿಟ್ಟು ನಾನು ಬಿಸಿನೀರು ಕಾಯಕ್ಕೆ ಇಟ್ಬಿಡ್ತೀನಿ. ನಾನು ಸ್ವಲ್ಪ ಇದು ಜೀರಿಗೆ ಮತ್ತು ಮೆಂತ್ಯ ನೀರು ಕುಡಿತೀನಿ. ಇನ್ನು ಈ ಕಡೆ ಸೈಡ್ ಬಿಸಿನೀರು ಇಟ್ಟಿರ್ತೀನಿ. ನನ್ನ ಮಕ್ಕಳು ಎದ್ದೇಳ್ತಾರಲ್ಲ, ಅವ್ರಿಗೆ ಇನ್ನೇನು ಎಕ್ಸಾಮ್ ಸ್ಟಾರ್ಟ್ ಆಗಿಬಿಟ್ಟಿದ್ಯಾ, ನನಗೆ ಎಷ್ಟು ಕೆಲಸ ಅಂತ ಅಂದರೆ ಈ ಕಡೆ ನನಗೆ ಯಾವ ಕೆಲಸ ಮಾಡಬೇಕು ಅಂತಲೂ ಅನ್ನಿಸ್ತಾ ಇಲ್ಲ. ಈ ಕಡೆ ಸ್ಟಿಚಿಂಗು ಬೇರೆ ಬಟ್ಟೆಗಳಿದ್ದಾವೆ. ನನ್ನ ಮಗಳಿಗೆ ಸ್ವಲ್ಪ ಊರಿಗೆ ಹೋಗ್ತೀನಲ್ಲ, ಅಲ್ಲೆಲ್ಲ ಜಾತ್ರೆ ಎಲ್ಲ ಇರುತ್ತಲ್ಲ, ಅದಕ್ಕೆ ಲಂಗ ಬ್ಲೌಸೆಲ್ಲ ಹೊಲ್ಕೋಬೇಕು. ಅದಕ್ಕೆಲ್ಲ ಸ್ಟಿಚ್ ಮಾಡ್ಕೊಂಡು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಕಡೆ ಮಕ್ಳು ಎಕ್ಸಾಮ್ಗೆ ಓದಿಸ್ಬೇಕು, ಈ ಕಡೆ ಮನೆ ಕೆಲಸನೂ ಮಾಡ್ಕೋಬೇಕು. ಆಮೇಲೆ ಎಂಬ್ರಾಯ್ಡಿಂಗ್ ಅಂತೆ ಕುಚ್ಚೋಕ್ಕೆಲ್ಲ ಕಸ್ಟಮರೆಲ್ಲ ಕೊಟ್ಟರೆ ಅದನ್ನೆಲ್ಲ ತೊಗೊಂಡೋಗಿ ಇಸ್ಕೊಬರ್ಬೇಕು. ಅಪ್ಪ ನನಗೆ ಯಾವ್ದು ಮಾಡಬೇಕು ಯಾವ್ದು ಬಿಡಬೇಕು ಅಂತ ತಲೆ ಓಡ್ತಾನೇ ಇಲ್ಲ. ಅದಕ್ಕೆ ನಾನು ಇವಾಗ ಬೆಳಗ್ಗೆ ಆಲೂ ಪರೋಟ ಮಾಡು ಮಮ್ಮಿ ಅಂತ ಅಂತ ಇಲ್ಲ, ಅದಕ್ಕೆ ಸರಿ ಆಲೂ ಪರೋಟ ಮಾಡ್ಕೊಳೋಣ ಅಂದ್ಬಿಟ್ಟು ನಾನು ಇವಾಗ ಮೈದೆ ಇದು ಸಾರಿ ಚಪಾತಿ ಹಿಟ್ಟನ್ನ ಹಾಕ್ಕೊತ ಇದ್ದೀನಿ. ನೀವು ಬೇಕಾದ್ರೆ ಇದಕ್ಕೆ ಮೈದಾ ಹಿಟ್ಟು ಮಿಕ್ಸ್ ಮಾಡ್ಕೋಬೋದು. ಸ್ವಲ್ಪ ಮೈದಾ ಹಿಟ್ಟು ಸ್ವಲ್ಪ ಚಪಾತಿ ಹಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಬರೀ ಚಪಾತಿ ಹಿಟ್ಟಲ್ಲಿ ಮಾಡ್ತೀನಿ, ನನಗೆ ಇಷ್ಟ ಆಗಲ್ಲ ಮೈದಾ ಹಿಟ್ಟು, ನನಗೇನೋ ಗೊತ್ತಿಲ್ಲ. ನನಗೆ ಚಪಾತಿ ಹಿಟ್ಟು ಅಷ್ಟೇ ಅಂಗಡಿದು ಇಷ್ಟನೂ ಆಗಲ್ಲ, ಮನೇಲಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮ್ ಬಂದಾಗಿನ ಡಿ ಮಾರ್ಟಿಗೆ ಹೋಗ್ಬೇಕು, ಅಲ್ಲಿ ಹೋಗಿ ತರೋದೇ ಇರುತ್ತೆ, ಮನೆ ಕೆಲಸ ಆಗೋಗಿರುತ್ತಾ, ಹೋಗೋಕ್ಕೆ ಆಗೋದಿಲ್ಲ. ನೋಡಿ ಇವಾಗ ಚಪಾತಿ ಹಿಟ್ಟನ್ನ ಉಪ್ಪು ಹಾಕೊಂಡು ನೀರು ಹಾಕೊಂಡು ನೀವು ಸಾಫ್ಟಾಗಿ ಕಲಿಸ್ಕೊಳ್ಳಿ, ತುಂಬ ರಫಾಗಿ ಕಲಿಸ್ಬೇಡಿ. ಇದು ಯಾಕೆಂದರೆ ನಾವು ಪರೋಟ ಮಾಡ್ತಿರೋದಲ್ವಾ, ರಫಾಗಿ ಕಲಿಸಿದ್ರೆ ಅದನ್ನು ಅರಿಯೋಕ್ಕಾಗಲ್ಲ. ಯಾವಾಗಲೂ ಆಲೂಗಡ್ಡೆ ಒಳಗಡೆ ಸಾಫ್ಟ್ ಇರುತ್ತಲ್ವ. ಇದು ಆಲೂಗಡ್ಡೆ ಪರೋಟ ಮಾಡ್ತಾಯಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿರುತ್ತೆ, ಒಂದು ಬರುತ್ತೆ ಗೊತ್ತಾ. ನಾವು ಒಂದು ಟೈಮ್ ಫಸ್ಟ್ ಮಾಡಿದ್ದೆ, ಅದು ಬರಲಿಲ್ಲ. ಅದು ಒಂದ್ಸಲ ಗೊತ್ತಾಗ್ಬಿಟ್ರೆ ಮಾತ್ರ ನಮಗೆ ಎಷ್ಟು ಈಸಿ ಅನಿಸುತ್ತೆ ಅಂದರೆ ಮಾತ್ರ. ಇವಾಗ ಎಕ್ಸಸೈಸ್ ಎಲ್ಲ ಮಾಡ್ಕೊಂಡು ಮಕ್ಕಳಿಗೂ ಎದ್ದೇಳಿಸ್ದೆ, ಅವ್ರಿಗೂ ಅವ್ರನ್ನೂ ಬೇಗನೆ ಎದ್ದೇಳಿಸ್ಬಿಡ್ತೀನಿ. ಯಾಕೆಂದರೆ ಇವಾಗ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಓದ್ಕೊಬಿಡಲಿ. ಯಾವತ್ತು ಮಕ್ಕಳಿಗೆ ಬೆಳಗ್ಗೆ ಹೊತ್ತು ಓದ್ಕೊಳಕ್ಕೆ ಕೊಡಬೇಕು, ರಾತ್ರಿ ಹೊತ್ತು ಒಂದು ಅರ್ಧ ಗಂಟೆ ಬೇಕಾದ್ರೆ ಮುಂಚೆನೇ ಮನಸ್ಬಿಡಿ, ಬೆಳಗ್ಗೆ ಬೇಗ ಎದ್ದೇಳಿಸ್ಬಿಟ್ಟು ಮಕ್ಳಿಗೆ ಓದೋಕೆ ಕೊಡಿ. ನಾನು ಅದಕ್ಕೇ ಮಕ್ಳು ನನ್ನ ಮಕ್ಕಳೆಲ್ಲ ಓದ್ಕೊಂಡ್ರು, ಸ್ವಲ್ಪ ಹೊತ್ತು ಓದ್ಕೊಂಡ್ಬಿಟ್ಟು ನಾ ಅವರು ಅದಕ್ಕೆ ಫ್ರೆಶ್ ಅಪ್ ಎಲ್ಲ ಆಗ್ತಾಯಿದ್ರು. ನಾನು ಅದಕ್ಕೇ ಇದು ಕು ಆಲೂಗಡ್ಡೆ ಎಲ್ಲ ಬೇಯಿಸ್ಕೊಳೋದಾ, ಇದು ಆಲೂಗಡ್ಡೆ ಪಲ್ಯ ಮಾಡೋಕ್ಕೆ ಅಂದ್ಕೊಂಬಿಟ್ಟು ಇದನ್ನ ಆಲೂಗಡ್ಡೆ ಮಸಾಲೆ ಮಾಡ್ಕೋಬೇಕು. ಒಬ್ರೊಬ್ಬರು ಮಸಾಲೆ ಮಾಡ್ಕೊಳೋದಿಲ್ಲ, ಹಂಗೆ ಸುಮ್ಮನೆ ಹಂಗೆ ಆಲೂಗಡ್ಡೆ ಬೇಯಿಸ್ಕೊಂಡು ಇದು ಮಾಡ್ಕೊತ ನಾನು ಆ ಥರ ಮಾಡ್ಕೊಳೋದಿಲ್ಲ. ಫಸ್ಟು ಮಾ ಆಲೂಗಡ್ಡೆನ ಕ್ಲೀನಾಗಿ ಪೀಲ್ ಮಾಡ್ಕೊಂಡು ಈ ಥರ ನೀವು ಮಾಡ್ಕೊಳ್ಳಿ, ಎಷ್ಟು ಬೇಗ ಬೇಗ ಅಡುಗೆ ಆಗುತ್ತೆ ಗೊತ್ತಾ. ನಾವು ಇದನ್ನು ಟಿಪ್ಸ್ ಫಾಲೋ ಮಾಡ್ಕೊಳ್ಳಿ. ನಮಗೆ ಆಗೋದನ್ನ ಉಳ್ಸೋದು ನೋಡಬೇಕು ಕೆಲಸ ಟೈಮ್ಗಳ್ನ. ಸುಮ್ಮನೆ ಟೈಮ್ ಇವಾಗ ತಣ್ಣಗಾಗೋರು ಕೈ ಬಿಡ್ಸೋಕ್ಕಾಗೋದಿಲ್ಲ ನಮಗೆ, ಸಿಪ್ಪೆನ ಸುಡುತ್ತೆ ಕೈ. ಅದಕ್ಕೆ ನಾನು ಇದೇ ಥರ ಮಾಡ್ಕೊಂಡು ಕುಕ್ಕರಲ್ಲಿ ನೀರು ಸೋರಿಸ್ಬಿಟ್ಟು ನಾವು ಮಸ್ಬಿಟ್ಟು ಹಾಕಿದ್ರೆ ಮುಗ್ದೋಯ್ತು. ನೋಡಿ ಚಾಪರ್ ತೊಗೊಂಡಿದ್ನಲ್ಲ ಮಾತ್ರ, ಇದು ಎಷ್ಟು ಈಸಿ ಆಗುತ್ತೆ ಅಂದರೆ ನೀವು ಇದು ಪ ಇದೇನಪ್ಪ ಆಮ್ಲೆಟು.
ಇದು ಸಲಾಡು ಆ ಥರ ಎಲ್ಲ ಮಾಡ್ತಾರಲ್ಲ ಚಾಪರು, ಚಾಕಲ್ಲಿ ತುಂಬ ಸಣ್ಣ ಕುಯ್ಯೋಕ್ಕಾಗೋದಿಲ್ಲ, ಒಬ್ರೊಬ್ರು ಕುಯ್ತಾರೆ. ನಾನು ಅದಕ್ಕೆ ಚಾಪರ್ ಅವತ್ತು ತಗೊಳಕ್ಕಾಗಿಲ್ಲ, ತಗೊಂಡೆ. ಅದಕ್ಕೇ ಸಣ್ಣಕ್ಕಾಯ್ತು ಇವಾಗ. ಅದಕ್ಕೆ ವಿಸಿಲ್ ಬಂದಿದೆ, ಒಂದು ನಾಲ್ಕೈದು ವಿಸಿಲ್ ಕೂಗಿಸ್ಕೊಳ್ಳಿ. ಅವತ್ತು ಒಂದು ದಿವಸ ಏನಾಗಿತ್ತು ಗೊತ್ತಾ, ಆಲೂಗಡ್ಡೆ ಪಲ್ಯಗೆ ಎರಡೇ ವಿಸಿಲ್ ಹಾಕೋದು ಸಾಕು ಅಂದ್ಕೊಂಡ್ರೆ ಅದು ಇದೇ ಆಗಿಲ್ಲ, ಬೆಂದೇ ಹೋಗಿರಲಿಲ್ಲ. ಅದಕ್ಕೆ ಇವಾಗ ನಾಲ್ಕೈದು ವಿಸಿಲ್, ಅದು ಹೆಂಗಾರು ಬೆಂದೋದ್ರೂ ಪರವಾಗಿಲ್ಲ, ನಮಗೇನು ಬಿಡ್ಸೋಂಥ ಅವಶ್ಯಕತೆ ಇಲ್ಲ, ಎಲ್ಲ ಇದಾಗೋಗಿರುತ್ತೆ. ನಾವು ನೀರು ಸೋಸ್ಕೊಬಿಟ್ಟು ನಿಧಾನಕ್ಕೆ ಮಸ್ಬಿಟ್ಟು ಹಾಕೋದು ಅಷ್ಟೇ. ಇವಾಗ ನಾನು ಅದು ಈ ಕಡೆ ವಿಸಿಲ್ ಬಂದಿದೆ, ತಣ್ಣಗಾಗಲಿ ಅಷ್ಟೊತ್ತಿಗೆ ನಾನು ಇದು ಈರುಳ್ಳಿ ಫ್ರೈ ಆಗೋಷ್ಟೊತ್ತಿಗೆ ಅದು ವಿಸಿಲ್ ಹೋಗ್ಬಿಡುತ್ತೆ, ಆಮೇಲೆ ಹಾಕ್ಬಿಡ್ಬೋದು. ನೋಡಿ ಈ ಕಡೆ ಒಂದು ಎರಡು ಮೂರು ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಹಾಕ್ಕೊಂಡು ಮಾಮೂಲಿ ಈರುಳ್ಳಿ ಹಾಕ್ಕೊಳ್ಳಿ. ನಾನು ಏನೂ ಹಾಕೋದಿಲ್ಲ ಜಾಸ್ತಿ, ಇಷ್ಟೇ ಈರುಳ್ಳಿ ಮತ್ತು ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದರ ಹಂಗೆ ಒಂದು ನಾಲ್ಕೈದು ಬೆಳ್ಳುಳ್ಳಿ ಹೆಸ್ಲು ಹಾಕ್ಬಿಟ್ಟು ಒಂದು ಕಾಲು ಇಂಚು ಶುಂಠಿ ಹಾಕ್ಬಿಟ್ಟು ಜಜ್ಕೊಂಡು ಅಷ್ಟೇ ಕುಟಾಣಿಲಿ. ಅದು ಅವಾಗಿಂದ ಅವಾಗ ಹಂಗೆ ಹಂಗಂಗೆ ಮಾಡ್ತಾಯಿದ್ರೆ ಎಷ್ಟು ಫ್ಲೇವರ್ ಇರುತ್ತೆ ಗೊತ್ತಾ. ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತುಂಬ ದಿವಸ ಇಟ್ಟರೆ ಚೆನ್ನಾಗಿರಲ್ಲ, ಒಂದು ಸ್ವಲ್ಪ ಒಂದು ಹದಿನೈದು ದಿವಸ ಒಂದು ತಿಂಗಳಾದರೆ ಸಾಕು. ಜಾಸ್ತಿ ತುಂಬ ದಿವಸ ಇಟ್ಟರೆ ಅದು ಟೇಸ್ಟ್ ಫ್ಲೇವರೇ ಹೋಗ್ಬಿಡುತ್ತೆ. ನಾನು ಒಂದೊಂದು ಟೈಮ್ ಮಾತ್ರ ಮಾಡಿ ಇಟ್ಕೊಂಡಿರ್ತೀನಿ, ಒಂದ್ಸಲ ಇಲ್ಲ ಅಂದರೆ ಹಂಗೆ ಕುಟಾಣಿಲಿ ಕುಟ್ಕೊಂಬಿಡ್ತೀನಿ. ನೋಡಿ ಇವಾಗ ಆಲೂಗಡ್ಡೆ ಎಷ್ಟು ಚೆನ್ನಾಗಿ ಬಂದಿದೆ, ಬೆಂದಿದೆ ಗೊತ್ತಾ, ಫುಲ್ಲು ಸ್ಮಾ ಇದಾಗೋಗ್ಬಿಟ್ಟಿತ್ತು. ಹಂಗೇ ಸೋಸ್ಕೊಬಿಟ್ಟು ಅದು ಇದು ಕಾಫಿ ಸೋಸೋದ್ರಲ್ಲಿ ಬರುತ್ತಲ್ಲ, ಅದು ಸೋಸ್ಕೊಬಿಟ್ಟು ನಾನು ಇವಾಗ ಹಾಕಿದ್ದೀನಿ. ಇದಕ್ಕೆ ಒಂಚೂರು ಅರಿಶಿನ ಪುಡಿ, ಒಂಚೂರು ಚಿಲ್ಲಿ ಪೌಡರು ಮತ್ತು ಧನಿಯಾ ಪೌಡ್ರು ಹಾಕ್ಬಿಟ್ಟು ನೀವು ಈ ಥರ ಮಾಡ್ಕೊಂಡು ಮಸಾಲೆ, ಇದು ಹಸಿ ವಾಸನೆ ಎಲ್ಲ ಹೋಗುತ್ತಲ್ಲ, ನೀವು ಪರೋಟ ಮಾಡ್ತಿದ್ರೆ ಅದರಲ್ಲಿ ಸ್ಮೆಲ್ ಚೆನ್ನಾಗಿರುತ್ತೆ. ಒಬ್ಬರೊಬ್ಬರು ಏನೋ ಇಲ್ಲ ಕೈಯಲ್ಲಿ ಹಂಗೆ ಸ್ಮ್ಯಾಶ್ ಮಾಡ್ಕೋತಾರೆ. ನಾನು ಇದೇ ಥರ ಮಾಡೋದು. ಕ್ಲೀನಾಗಿ ಫುಲ್ ಎಲ್ಲದನ್ನು ಎಣ್ಣೆಲಿ ಫುಲ್ಲು ಸ್ಮ್ಯಾಶ್ ಥರ ಫುಲ್ಲು ಒಂಥರ ಒಂಥರ ಫುಲ್ಲು ಮೆತ್ತಗಾಗೋ ಥರ ಫುಲ್ಲುನು ನಾವು ಸೌಟಲ್ಲಿ ಇದು ಮಾಡ್ಕೋಬೇಕು. ಸ್ವಲ್ಪ ಕಸ್ತೂರಿ ಮೇಥಿ, ಸ್ವಲ್ಪ ಧನ್ ಇದು ಕ ಇದು ಕೊತ್ತಂಬರಿ ಎರಡನ್ನ ಹಾಕ್ಬಿಟ್ಟು ಫುಲ್ಲುನು ನೀವು ಉಪ್ಪು ನೋಡ್ಕೊಳ್ಳಿ. ಉಪ್ಪು ನೋಡ್ಕೊಬಿಟ್ಟು ಎಷ್ಟು ಬೇಕು ನೀವು ಅಷ್ಟು ಹಾಕ್ಕೊಳ್ಳಿ, ಇನ್ನೇನು ಹಾಕೋಕೆ ಹೋಗಬೇಡಿ. ನೀವು ಬೇಕಾದ್ರೆ ಕ್ಯಾ ಇದು ಇದೆಲ್ಲ ತರಕಾರಿ ಎಲ್ಲ ಹಾಕ್ಕೋಬೋದು, ಕ್ಯಾಬೇಜು ಕ್ಯಾಪ್ಸಿಕಮ್ ಎಲ್ಲ ಸಣ್ಣ ಸಣ್ಣ ಕುತ್ತರಿಸಿ ಹಾಕ್ಕೋಬೋದು. ನಾನು ಬರೀ ಆಲೂಗಡ್ಡೆ ಈರುಳ್ಳಿ ಮಾತ್ರ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಗಜ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಮೆಣಸಿನ್ಕಾಯಿನ ಹಾಕ್ಕೊಂಡಿಲ್ಲ ಅಷ್ಟೇ. ಇನ್ನು ಕರ್ಬೇವಿನ ಸೊಪ್ಪೆಲ್ಲ ಹಾಕಬೇಡಿ, ಯಾಕೆಂದರೆ ಅದು ಆಲೂಗೆಡ್ಡೆ ಒಳಗಡೆ ಇದು ಆಗುತ್ತಲ್ಲ, ಅದಕ್ಕೆ ಅದು ಇದು ಅರಿಯೋಕ್ಕಾಗೋದಿಲ್ಲ ಅಂತ. ಇದು ಅದು ರೆಡಿ ಆಗಿದೆ. ಫುಲ್ಲು ಸಾಫ್ಟಾಗಿ ತುಂಬ ಒಂಥರ ಇದು ಜ ಇದ್ರ ಥರ ಆಗಬೇಕು. ಫುಲ್ಲು ಸಾಫ್ಟ್ ಆಗೋರ್ಗು ಆಲೂಗಡ್ಡೆನ ಸೈಡಿಗೆ ಇಟ್ಕೊಳ್ಳಿ. ಈ ಕಡೆ ಚೆನ್ನಾಗಿ ನೆಂದಿದೆ. ನಾನು ಫಸ್ಟೇ ಬೆಳಗ್ಗೆನೇ ಚಪಾತಿ ಹಿಟ್ಟು ಕಲಸಿದ್ದೆ. ನೀವು ಒನ್ ಅವರ್ ಮುಂಚೆನೇ ನೆನೆಸಿ ಚಪಾತಿ ಹಿಟ್ಟು ಕಲಸಿಕ್ಬೇಕು, ಯಾಕಂದರೆ ಚೆನ್ನಾಗಿ ನೆಂದಿತ್ತೆ, ನೆನೆಯುತ್ತೆ. ಇಲ್ಲಾಂದರೆ ಆ ಚಪಾತಿ ಇದು ಚೆನ್ನಾಗಿ ಬರಲ್ಲ, ಉಬ್ಬೋದಿಲ್ಲ. ಅದಕ್ಕೆ ನಾನು ಇನ್ನೂ ಬೇಕಾದ್ರೆ ನೀವು ಎರಡು ಅವರ್ ಮುಂಚೆನೇ ಚಪಾತಿ ಹಿಟ್ಟು ಇನ್ನೂ ಕಲಸಿಕ್ಕಿದ್ರೆ ಮಾತ್ರ ಉಬ್ಕೊಂಡು ಫುಲ್ಲು ಮೇಲ್ಗಡೆ ಉಬ್ಬೋ ಥರ ಬಂದ್ಬಿಡುತ್ತೆ. ನಾನು ಸ್ವಲ್ಪ ಲೇಟಾಗಿತ್ತು, ಅದಕ್ಕೆ ಬೇಗನೆ ಕಲಸಿಕ್ಬೇಕಾಗಿತ್ತು. ಆಮೇಲೆ ನಾನು ಮಾಡ್ಕೊಂಡಲ್ಲ, ನನ್ನ ಮಕ್ಕಳೇ ಸ್ಕೂಲ್ಗೆ ಹೋದ್ಮೇಲೆ ಆಮೇಲೆ ಮಾಡಿದ್ರೆ ಫುಲ್ಲು ಉಬ್ಕೊಂಡು ಬಂದ್ಬಿಟ್ಟಿತ್ತು. ನೋಡಿ ಇವಾಗ ಆಗಿದೆ, ಇದು ರೆಡಿ ಆಗಿದೆ. ಇವಾಗ ನಾವು ಮಾಮೂಲಿ ಹೂರಣ ಥರ ಹೂರ್ಣದ ಬರುತ್ತಲ್ಲ ಆ ಥರ ಮಾಡ್ಕೊಂಡು ನೀವು ಚಪಾತಿ ಒಳಗೆ ಹಾಕ್ಬಿಟ್ಟು ನಿಧಾನಕ್ಕೆ, ತುಂಬ ಜೋರಾಗೆ ನಾವು ಇದು ಮಾಡಬಾರ್ದು, ಅರಿಬಾರ್ದು. ನಿಧಾನಕ್ಕೆ ಸಾಫ್ಟಾಗಿ ನಾವು ಇದು ಇದು ಮಾಡ್ತೀವಲ್ಲ ಒಂಥರ ನೋಡ್ಕೋಬೇಕು. ನೋಡ್ಕೊಂಡ್ಬಿಟ್ಟು ಅದು ಇಲ್ಲಾಂದರೆ ಜಾಸ್ತಿ ಅಮುಕ್ಬಿಟ್ರೆ ಒಳಗೆ ಹೊಟ್ಟೆಯೊಳಗೆ ಹಾಕಿರೋದೆಲ್ಲ ಹೊರಗೆ ಬಂದ್ಬಿಡುತ್ತೆ ಆಮೇಲೆ. ಅದಕ್ಕೆ ನೀವು ನಿಧಾನಕ್ಕೆ ಇದು ಲಟಣ್ಕೆಲಿ ಚಿ ನಿಧಾನಕ್ಕೆ ಹಿಂಗೆ ಮಾಡ್ಕೋಬೇಕು ಮಾತ್ರ. ಎಷ್ಟು ಚೆನ್ನಾಗಿ ಜಾಸ್ತಿ ಚಪಾತಿ ಹಿಟ್ಟು ತೊಗೊಳ್ಳಿ, ತುಂಬ ಸಣ್ಣ ಚಪಾತಿ ಹಿಟ್ಟು ಕಮ್ಮಿ ತಗೊಂಡು ಇದು ಇದೇನಪ್ಪ ಆಲೂಗಡ್ಡೆ ಜಾಸ್ತಿ ತೊಗೋಬಾರ್ದು, ಮೀಡಿಯಮಾಗಿ ಎರಡು ಮೀಡಿಯಮಾಗಿ ಹಾಕ್ಕೊಬಿಟ್ಟು ನಾವು ಇವಾಗ ತವಾ ಬಿಸಿಯಾಗಿದೆ. ನೀವು ಬಿ ತುಂಬ ಬಿಸಿಯಾಗಿರಬೇಕು, ಬಿಸಿಯಾದಾಗ ಹಾಕ್ಬೇಕು. ಇದು ಆಲೂಗಡ್ಡೆದಲ್ವಾ, ಎರಡು ಕಡೆ ಚೆನ್ನಾಗಿ ಬೇಯಬೇಕು. ನೋಡಿ ಎಷ್ಟು ಚೆನ್ನಾಗಿದೆ. ಫಸ್ಟ್ ನೀವು ಬೇಯಿಸ್ಕೊಳ್ಳಿ. ಬೇಯಿಸ್ಕೊಬಿಟ್ಟು ನಾವು ನೀವು ಬಟರ್ ಹಾಕೋಬೇಕು. ಬೆಣ್ಣೆ ಹಾಕಿ ಮಾಡ್ಕೊಳೋದ್ರಿಂದ ಮಾತ್ರ ಎಷ್ಟು ಸೂಪರಾಗಿರುತ್ತೆ ಅಂದರೆ ಅದು ನೀವು ಮಾಡ್ತಾಯಿದ್ರೇ ಸ್ಮೆಲ್ ಹೆಂಗೆ ಅನ್ಸುತ್ತೆ ಗೊತ್ತಾ? ಆಲೂಗಡ್ಡೆ ಒಳಗೆ ಮಸಾಲೆ ಹಾಕಿರ್ತೀವಲ್ಲ, ಫುಲ್ಲು ಒಂಥರ ಒಂಥರ ಗಮ್ ಅಂತ ಇತ್ತು ಅಡುಗೆ ಮನೇಲೆಲ್ಲ. ನನಗಂತೂ ಬೆಣ್ಣೆ ಹಾಕಿ ಮಾಡ್ತಿರೋದಕ್ಕೇ. ನೀವು ಎರಡು ಸೈಡು ಬಟರ್ ಹಾಕ್ಬಿಟ್ಟು ನೀವು ಬೇಯಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಫುಲ್ಲು ನಾನು ಚಿಮಣಿ ಹಾಕ್ಕೊಂಡಿದ್ದೀನಿ. ಚಿಮಣಿ ಹಾಕಿಲ್ಲ ಅಂದರೆ ಮಾತ್ರ ಮನೆಯೆಲ್ಲ ಫುಲ್ಲು ಬೆಣ್ಣೆ ಬೆಣ್ಣೆ ವಾಸನೆ ಬರುತ್ತೆ. ನಾನು ಚಿಮಣಿ ಹಾಕ್ಕೊಂಡಿದ್ನಲ್ಲ, ಮೇಲ್ಗಡೆ ಚಿಮಣಿದೆಲ್ಲ ಹೋಯ್ತು. ಎರಡು ಸೈಡು ನೀವು ಕ್ಲೀನಾಗಿ ಬೇಯಿಸ್ಕೊಳ್ಳಿ. ಮೀಡಿಯಂ ಎಷ್ಟು ಸೂಪರಾಗಿ ಬಂದಿದೆ ಅಂತಂದರೆ ನೀವು ಬೆ ಟೊಮೆಟೊ ಕೆಚಪಲ್ಲಿ ತಿನ್ಬೋದು, ಇಲ್ಲಾಂದರೆ ಮೊಸರು ಹಾಕ್ಕೋಬೋದು. ನೀವು ಏನೂ ಬೇಡ ಬೇಕಾದ್ರೆ ಹಂಗೆ ತಿನ್ಬೋದು. ಮತ್ತು ಸುತ್ಕೊಂಡು ಮಕ್ಳಿಗೆ ಹಂಗೆ ಕೊಟ್ಟರು ಬೇಕಾದ್ರೆ ಬಿಸಿ ಬಿಸಿ ತಿನ್ಕೊತಾರೆ. ನಾನು ಸ್ನ್ಯಾಕ್ಸ್ ಬಾಕ್ಸಿಗೂ ಹಾಕ್ಕೊಟ್ಟಿದ್ದೀನಿ, ಹಾಕ್ಕೊಡು ಮಮ್ಮಿ ಅಂತ ಅಂದರು. ನೋಡಿ ಬಾಕ್ಸಿಗೆಲ್ಲ ಹಾಕಿ ಕಲಿಸ್ದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡು ಇಷ್ಟ ಲೈಕ್ ಮಾಡಿ. ಬಾಯ್.